ಫೆಬ್ರವರಿ 28ರ ಒಳಗೆ ರಾಜ್ಯಾದ್ಯಂತ ಎಲ್ಲಾ ನಾಮಫಲಕಗಳಲ್ಲೂ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಎಂಬ ಸರ್ಕಾರ ನೀಡಿದ್ದ ಗಡುವನ್ನು ಇನ್ನೂ 15 ದಿನಗಳ ಕಾಲ ಮುಂದುವರಿಸಿದ ಕ್ರಮವನ್ನು ಕನ್ನಡ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸಿದೆ.
ನಮ್ಮದ ಇಷ್ಟೆಲ್ಲ ನೋಡಿ ಕನ್ನಡಿಗರು ಬದುಕು ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ಸರ್ಕಾರಕ್ಕಾಗಲೇ ಒಂದು ಗಡುವು ಕೊಟ್ಟಿದ್ರು ನಮಗೆ, 28ನೇ ತಾರೀಕು ನಾಮಫಲಕವನ್ನು ತೆರವುಗೊಳಿಸ್ತಾ ಹೋದ್ರೆ ನಾವೇ ಅವ್ರದ ಏನು ಅಂಗಡಿ ಮಾಲೀಕರದ ಲೈಸೆನ್ಸ್ಗಳಿದಾವೆ ಅವನ್ನೆಲ್ಲ ರದ್ದುಪಡಿಸ್ತೀವಿ, ಬೋರ್ಡ್ ಎಲ್ಲ ಕಿತ್ತಾಕ್ಸ್ತೀವಿ ಅಂತೇಳಿ. ಈಗಾಗಲೇ ಎಲ್ಲಿ ಕನ್ನಡಪರ ಸಂಘಟನೆ ಬೀದಿಗಿಳಿದು ಮತ್ತೆ ಸರ್ಕಾರ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ಈ ಕೂಡಲೇ ಆಗಲಿ ಉಪಮುಖ್ಯಮಂತ್ರಿಗಳು ಇನ್ನು 15 ದಿನ ಗಡುವು ಕೇಳಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗುತ್ತೋ ಇಲ್ಲ, ಸ್ವಾಭಿಮಾನದಲ್ಲಿ ಇದಾರ ಇಲ್ವೋ, Karnataka ದಲ್ಲಿ ಇದಾರ ಇಲ್ವೋ, ಇವ್ರಿಗೆ ಹೆದರಿ ಏನಾರ ಟೈಮ್ ತಗೊಂತಾರೋ ನಮ್ಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಕೇವಲ ಒಂದು ನಾಮಫಲಕದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಲು ದೊಡ್ಡ ದೊಡ್ಡ ಕಂಪನಿಗಳು ಹಿಂದೇಟು ಹಾಕುತ್ತಿದ್ದು, ಅವುಗಳ ವಿರುದ್ಧ ಕ್ರಮ ಜರುಗಿಸಲು ಸರ್ಕಾರ ವಿಫಲವಾಗಿ ಮತ್ತು ಹೆಚ್ಚಿನ ಗಡುವು ವಿಸ್ತರಿಸಿದ್ದು, ಇದು ಹೀಗೆ ಮುಂದುವರೆದರೆ ಎಲ್ಲ ಕನ್ನಡ ಸಂಘಟನೆಗಳು ಇವುಗಳ ವಿರುದ್ಧ ನಿರ್ದೇಶನ ಕ್ರಮ ಕೈಗೊಳ್ಳುತ್ತೇವೆ ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಕನ್ನಡಿಗರನ್ನ ಕೆರಳಿಸಂತ ಕೆಲಸ ಸರ್ಕಾರ ಮಾಡಬಾರದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಬ್ಬರು ಕನ್ನಡ ಅಭಿಮಾನಿ, ಅವರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿರುವಂಥವ್ರು. ಯಾವತ್ತು ಇವತ್ತು ಯಾರ್ಯಾರು ಮಾಧ್ಯಮದ ಮುಂದೆ ಇಂಗ್ಲೀಷಲ್ಲಿ ಮಾತಾಡಿ ಆಂಗ್ಲ ಭಾಷೆಯಲ್ಲಿ ಅಂದ್ರೆ ಇಲ್ಲಪ್ಪ ನಾನು ಕನ್ನಡದಲ್ಲಿ ಮಾತಾಡೋದು ಏರಧ್ವನಿಯಲ್ಲಿ ಮಾತು ಕೊಟ್ಟಂತ ನಮ್ಮ ಮುಖ್ಯಮಂತ್ರಿಗಳು ಇವರೇ ಈ ರೀತಿ ಸುಮ್ಮನಾದ್ರೆ ಈ ರಾಜಕೀಯನೇ ಸೀಮಿತನ ಇವರಿಗೆ? ಭಾಷೆ, ನಾಡು, ನುಡಿ ಬಗ್ಗೆ ಇವರಿಗೆ ಇಲ್ವಾ? Karnataka ಅನ್ನೋದು ಏನು ನಮ್ದು ಅನ್ನೋದು ಒಂದು ಹೆಮ್ಮೆಯ ಬಗ್ಗೆ ಬಿಟ್ರೆ ಪರಭಾಷಿಗರಿಗೆ ಇವರು ಎದುರು ಕೂಡ ರಾಜಕಾರಣ ಮಾಡಬಾರ್ದು. ನಾವೆಲ್ಲ ಇರೋದ್ರಿಂದ ಇವರು ಇವತ್ತು ಕಾಂಗ್ರೆಸ್ ಒಂದು 136 ಸೀಟ್ ಬಂದಿರೋದು, ಕನ್ನಡ ಓಟ್ ಹಾಕಲ್ಲ ಅಂದ್ರೆ ಯಾರು ಬರ್ತಿರ್ಲಿಲ್ಲ. ಇದನ್ನ ದಯವಿಟ್ಟು ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಇರೋ ಮಂತ್ರಿಗಳು ಸಮೇತ ಅಲ್ಲಿರೋರು ಅಷ್ಟು ಜನ ಗಮನ ಹರಿಸಿ ಇವತ್ತು ಕನ್ನಡಿಗರಿಗೆ ವಿರೋಧವಾಗಿ ನಡೆದ್ರೆ ಮುಂದಿನ ದಿನದಲ್ಲಿ ನಿಜವಾಗ್ಲೂ ಅವರು ಪಾಠ ಕಲಿತಾರೆ. ಪಾಠ ಕಲಿಸೇ ಕಲಿಸ್ತೀವಿ. ನಾವು ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಬೇಕು ಆ ಕೆಲಸ ಮಾಡೇ ಮಾಡ್ತೀವಿ. ಯಾಕೆಂತಂದ್ರೆ ಸುಮ್ಮನೆ ತಗೊಂಡ್ಬಿಟ್ಟು ಜೈಲಿಗೆ ಹಾಕ್ಬಿಡ್ತೀವಿ ಹೆದರ್ಸೋದಲ್ಲ. ಅವರು ಶಾಶ್ವತ ಇಲ್ಲ ರಾಜಕಾರಣ. ರಾಜಕಾರಣ ಇದ್ದಾಗ ಅಧಿಕಾರ ಮಾಡಿದಾಗ ಅವ್ರ ಹೆಸರು ಮುಂದೆ ಸತ್ರು ಅವ್ರ ಹೆಸರು ಮುಂದೆ ಇದ್ದೇ ಇರುತ್ತೆ. ನಿಜವಾಗ್ಲೂ ಇಂಥ ಒಂದು ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೆ ನಿಜವಾಗ್ಲೂ ಅಸಮಾಧಾನ ಆಗಿದೆ. ಈಗಾಗಲೇ 28ನೇ ತಾರೀಕು ಅವರು ಕೊಟ್ಟಿದ್ರು, ನಾವಾಗಲೇ ಕಾರ್ಯಾಚರಣೆ ಭಾಗವಹಿಸಕ್ಕೆ ಮುಂದೆ ಇದ್ವಿ. ಈಗಾಗಲೇ ಮಾಧ್ಯಮದ ಮುಖಾಂತರ 15 ದಿನ ಅಂತ ಹೇಳಿದರೆ ಇನ್ನೊಂದ್ಸಲ ಸಭೆ ಕರಿತೀವಿ ಒಕ್ಕೂಟದಲ್ಲಿ. ಆ ಸಭೆಯಲ್ಲಿ ಏನ್ ತೀರ್ಮಾನ ತಗೊಂಡ್ವಿ ಅವರು ಹೇಳಿದ್ದಕ್ಕೆ ನಾವು ಕೇಳಕ್ಕಿಲ್ಲ. ನಮ್ಮ ಕನ್ನಡಪರ ಹೋರಾಟಗಾರರು ಏನು ಒಂದು ಸಭೆ ಕರೆದಾಗ ನಿರ್ಣಯ ತಗೊಂತೀವಿ, ಎಲ್ಲ ರಾಜಕೀಯ ಪಕ್ಷದವ್ರು ಕರಿತೀವಿ, ಒಂದು ನಿರ್ಣಯ ತಗೊಂತೀವಿ. ಅದ್ರ ಮುಂದೆ ನಮ್ಮ ಜಿಲ್ಲಾದ್ಯಂತ ನಾವು ಕೆಲಸ ಮಾಡೇ ಮಾಡ್ತೀವಿ.
ತರೀಕೆರೆ ಕನ್ನಡ ಸೇನೆ ಘಟಕ ಮೊದಲಿನಿಂದಲೂ ನಾಡು ನುಡಿ ನೆಲ ಜಲ ಹೋರಾಟಕ್ಕೆ ಮುಂಚೂಣಿಯಲ್ಲಿದ್ದು, ಬಿಪಿ ವಿಕಾಸ್ ರವರಿಗೆ ತರೀಕೆರೆ ತಾಲೂಕು ಘಟಕದ ನೇತೃತ್ವ ವಹಿಸಿದ್ದು, ಅವರ ತಂಡ ಇನ್ನೂ ಹೆಚ್ಚಿನ ಹುಮ್ಮಸ್ಸಿನಿಂದ ಕಾರ್ಯನಿರ್ವಹಿಸಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಅವರಿಗೆ ಸದಾ ಇರುತ್ತದೆ ಎಂದು ಹಾರೈಸಿದರು.
ನನ್ನ ಹೆಂಡ್ತಿಗೆ ನಂಬರ್ ನನಗೆ 94 94 81 57.
ಕನ್ನಡಾಂಬೆ ತಾಯಿ ಭುವನೇಶ್ವರಿ ಪಾದ ನಮಸ್ಕರಿಸುತ್ತಾ, ಇವತ್ತು ಕನ್ನಡ ಜಿಲ್ಲಾ ಸಮಿತಿಯಿಂದ ತರೀಕೆರೆ ವಿಧಾನಸಭಾ ಕ್ಷೇತ್ರದಾದ ತರೀಕೆರೆ ವಿಕಾಸ್ ಕುಮಾರ್ ಅವರ ಹೊಸ ಸಂಘಟನೆಗೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವ ಮುಖಾಂತರ ಇವತ್ತು ಬಂದಿದ್ದಾರೆ.
ನನ್ನ 96.
ಅಲ್ಲಿಂದ ನಿಜವಾಗ್ಲೂ ಅವರಿಗೆ ತಾಯಿ ಭುವನೇಶ್ವರಿ ಆರೋಗ್ಯ ಬಗ್ಗೆ ಕೊಟ್ಟು ಇನ್ನೂ ಹೆಚ್ಚಿನ ಜನಶಕ್ತಿ ಬರಲಿ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ನಗರ ಘಟಕದ ಅಧ್ಯಕ್ಷ ಜಯಪ್ರಕಾಶ್ ಅವರು, ನಮ್ಮ ಸಂಘಟನೆ ಕಾರ್ಯದರ್ಶಿಯಾದ ಜಿಲ್ಲಾ ಸತೀಶ್ ಅವರು, ಪ್ರಧಾನ ಕಾರ್ಯದರ್ಶಿಯಾದ ವಿನಯ್ ಅವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಶಂಕರೇಗೌಡರು ಹಾಗೂ ತರೀಕೆರೆ ನೂತನವಾಗಿ ಅಂದರೆ ಮತ್ತು ತರೀಕೆರೆ ಅಧ್ಯಕ್ಷರಾದ ವಿಕಾಸ್ ಅವರು ಮತ್ತು ಈಗ ಯುವ ಘಟಕದ ಅಧ್ಯಕ್ಷರಾದ ರಾಘವೇಂದ್ರ ಅವರು, ಮಂಜುನಾಥ್ ಕರಡಿ ಅವರು ಕಾರ್ಮಿಕ ಘಟಕದ ಅಧ್ಯಕ್ಷರು ಮತ್ತು ಭೂಪೇಶ್ ಅವರು ರೈತ ಘಟಕದ ಅಧ್ಯಕ್ಷರು ಮತ್ತು ಮಂಜುನಾಥ್ ಅವರು ವಾಹನ ಘಟಕದ ಅಧ್ಯಕ್ಷರು. ಇವರೆಲ್ಲ ಇವತ್ತು ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋಕ್ಕೆ ಜಿಲ್ಲಾ ಸಮಿತಿಯಲ್ಲಿ ಒಂದು ಮಾಹಿತಿ ತಗೊಂಡು ಬಂದಿದ್ದಾರೆ.
ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಹುದ್ದೆ ಸ್ವೀಕರಿಸಿ ಮಾತನಾಡಿದ ಬಿಪಿ ವಿಕಾಸ್ ರವರು,
Chikmagalur ಜಿಲ್ಲೆಯಾದ್ಯಂತ ಸದಾ ನಾಡು ನುಡಿ ಜಲದ ವಿವಾದಗಳು ಬಂದಂಥ ಸಂದರ್ಭದಲ್ಲಿ ನೊಂದವರ ಪರವಾಗಿ, ನಾಡಿನ ಪರವಾಗಿ, ಭಾಷೆಯ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇನೆ, ದಯಮಾಡಿ ಏನು ನಾಡಿದ್ದು ಈ Chikmagalur ಜಿಲ್ಲೆಗೆ ಆಗಮಿಸ್ತಾ ಇರ್ತಕ್ಕಂಥ ಎಲ್ಲ ಸಚಿವರೇತರಿಗೂ ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇನೆ, ದಯಮಾಡಿ ಕನ್ನಡ ನಾಮಫಲಕಗಳನ್ನ ಕಡ್ಡಾಯಗೊಳಿಸಿ, ಯಾರು ಕನ್ನಡೇತರ ನಾಮಫಲಕಗಳಿದೆ ಅದನ್ನ ತೆಗೆದಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಜನ ಮುಂದಿನ ದಿನಗಳಲ್ಲಿ ನಿಮಗೆ ಪಾಠವನ್ನ ಕಲಿಸ್ತಕ್ಕಂಥ ಸಂದರ್ಭ ಏನು ದೂರ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದೇನಿಲ್ಲ. ನಾವು ಕಟ್ತಕ್ಕಂಥ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ತಕ್ಕಂಥ ಜನಸೇವಕರು ನೀವು, ನಿಮಗೆ ಎಚ್ಚರಿಕೆಯನ್ನೇ ನೀಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ದಯಮಾಡಿ ನಾಮಫಲಕಗಳನ್ನ ಕಡ್ಡಾಯಗೊಳಿಸಿ ಕನ್ನಡ ನಾಮಫಲಕಗಳನ್ನು ತೆರವುಗೊಳಿಸೋದ್ರಲ್ಲಿ ಏನಾದರೂ ತಾವು ಸೋಗಲಾಡಿತನವನ್ನು ಮಾಡಿದ್ರು ಇಲ್ಲ ವಿಳಂಬ ನೀತಿಯನ್ನು ಏನಾದ್ರು ಅನುಸರಿಸ್ತಕ್ಕಂಥ ಸಂದರ್ಭ ಏನಾದ್ರು ಮಾಡಿದಂತ ಅದರಲ್ಲಿ ಉಗ್ರವಾದಂಥ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ಈ ಮೂಲಕ ಕನ್ನಡ ಸೇನೆ Karnataka ಜಿಲ್ಲಾ ಘಟಕ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನೀಡ್ತದೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಮಾಧ್ಯಮ ಮಿತ್ರರು ದಯಮಾಡಿ ಇಂಥ ವಿಸ್ತಾರಗಳನ್ನ ಹೆಚ್ಚಾಗಿ ವಿಸ್ತರಿಸಬೇಕು. ಕನ್ನಡಿಗರ ಪರವಾಗಿ ಈ ಸಂದರ್ಭದಲ್ಲಿ ಈ ಹಿಂದೆಯೂ ಕೂಡ ಸಹಕಾರ ಕೊಟ್ಟಿದ್ದೀರಿ ಮಾಧ್ಯಮದವರು, ಮುಂದೆನೂ ಸಹಕಾರ ಕೊಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ Karnataka.
Chikmagalur ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಸರ್ಕಾರ ವಿಸ್ತರಿಸುವ ಗಡುವನ್ನು ಖಂಡಿಸಿ ಮಾತನಾಡಿದರು.
ತರೀಕೆರೆ ವಿಕಾಸ್ ಅವರು ಬಂದು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಇಲ್ಲಿ ನಮ್ಮ ಜಿಲ್ಲಾ ಕಚೇರಿಯಲ್ಲಿ ಉದ್ಘಾಟನೆ ಮಾಡಿ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಹಾಗೂ ಸರ್ಕಾರಕ್ಕೆ ಏನು ಹೇಳೋದು ಅಂದರೆ, ತಾಯಿ ಭಾಷೆಯನ್ನು, ನಮ್ಮ ಮಾತೃಭಾಷೆಯನ್ನು ಕಡೆಗಣಿಸುತ್ತಿರುವ ಸಿದ್ದರಾಮಯ್ಯನವರಿಗೂ ಹಾಗೂ ಡಿ.ಕೆ. ಶಿವಕುಮಾರ್ ಅವರವರು ನಮಗೆ ಕನ್ನಡದ ಜನಕ್ಕೆ ಅವಮಾನ ಮಾಡಿದಂಗೆ ರೀತಿ ಆಗ್ತಾ ಇದೆ. ಮೊನ್ನೆ ನೋಡಿದ್ರೆ 28ಕ್ಕೆ ಕಡೆ ದಿನ ಅಂತ ಹೇಳಿ ನಮಗೆ ಕಡೆ ಅವಕಾಶ 28ಕ್ಕೆ ಎಲ್ಲರೂ 60% ಕನ್ನಡ, 40% ಇಂಗ್ಲೀಷು ಹಾಕ್ಬೇಕು ಅಂತ ಹೇಳಿದ್ರು. ಇವಾಗೆಲ್ಲ ನಮಗೆ ನಾಚಿಕೆಗೇಡಿನ ಸಂಗತಿ ಆಗ್ತಾ ಇದೆ. ಈ ನಮ್ಮ ರಾಜ್ಯದಲ್ಲಿ, Karnataka ದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ನಮ್ಗೆ ಇನ್ನೂ 2 ವಾರ ಗಡುವು ಕೊಟ್ಟಿದ್ದಾರೆ. ಈ ಥರ ಮಾಡೋದು ತಪ್ಪು, ಮಾತೃಭಾಷೆಗೆ ಅವಮಾನ ಮಾಡೋ ರೀತಿಯಾಗಿದೆ. ನಾವು ಕತ್ತೆತ್ಕೊಂಡು ಎಲ್ಲೂ ಓಡಾಡೋ ರೀತಿ ನಮಗೆ ಅವಮಾನ ಮಾಡ್ತಿದ್ದಾರೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಉಪಾಧ್ಯಕ್ಷರಾದ ವಿನಯ್, ನಗರ ಸಂಘಟನಾ ಕಾರ್ಯದರ್ಶಿ ಸತೀಶ್, ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಶಂಕರೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.